ಯಾರು ಹೇಳ್ರು?
ಹಾಂ ಸರ್, ಹೈಕಮಾಂಡ್ ಹೇಳಿದೆ ಅಂತ ನಿನ್ನೆ ಸಿದ್ದರಾಮಯ್ಯ ಸಿದ್ದರಾಮಯ್ಯ ಹೇಳಿದ್ರು ಸರ್.
ಯಾರು ಹೇಳ್ರು? ಅವರೇ ಮಾಡೋರಲ್ಲ ಮಂತ್ರಿಮಂಡಲ, ಅವ್ರು ಹೇಳಿದ ಮೇಲೆ ಆಯಿತು.
ಹಾಂ ಸರ್. ಅದೇ ಸರ್, ಹಳೆ ಕಾಂಗ್ರೆಸ್ ಅಂದರೆ ಹಿರಿಯರನ್ನು ಬಿಡ್ತೀವಿ, ಯುವಕರಿಗೆ ಕೊಡ್ತೀವಿ ಅಂತ ಹೇಳಿದ್ರು ಸರ್.
ಓನಪ್ಪ, ಅದರದ್ದು ಪರಮಾಧಿಕಾರ ಇರ್ತಕ್ಕಂಥದ್ದು ಮುಖ್ಯಮಂತ್ರಿಗಳಿಗೆ, ಹೈಕಮಾಂಡಕ್ಕೆ. ಅವ್ರು ಹೇಳಿದ ಮೇಲೆ ಅದ್ರ ಬಗ್ಗೆ ಕಾಮೆಂಟ್ ಮಾಡೋದು ಪ್ರಶ್ನೆ ಬರಲ್ಲಲ್ಲ. ಅವ್ರೇನು ತೀರ್ಮಾನ ತಗೋತಾರೆ ಅದಕ್ಕೆ ನಾವು ಬದ್ಧರಿದ್ದೀವಿ.
Thank you
sir, ಈಗ ಸಿ ಎಮ್ ಅವ್ರು ಹೇಳ್ತಾರೆ ಹೈಕಮಾಂಡ್ ಭೇಟಿ ಬಳಿಕ ಅವ್ರ ನಿರ್ಣಯ ಬಳಿಕ ನಾನು ಬದಲಾವಣೆ ವಿಚಾರ ಮಾಡ್ತೀನಿ, ಇಲ್ಲ ಅಂದರೆ ಐದು ವರ್ಷ ಉಳಿತೀನಿ ಅಂತ. ಅಂದರೆ ಸಿ ಎಮ್ ಬದಲಾವಣೆ ವಿಚಾರ ಏನಾದರೂ ನಡೀತಾ ಅಂತ ರಾಜ್ಯದಲ್ಲಿ?
ನೀವು ಇದು ಅನೇಕ ಬಾರಿ ನಾನು ಹೇಳಿದ್ದೀನಿ, ಮುಖ್ಯಮಂತ್ರಿಗಳಿಗೆ ಮತ್ತು ಪಕ್ಷದ ಅಧ್ಯಕ್ಷರಾಗಿರ್ತಕ್ಕಂಥ ಇವತ್ತಿನ ಉಪಮುಖ್ಯಮಂತ್ರಿಗಳ ಹೈಕಮಾಂಡು ಮಧ್ಯದಲ್ಲಿ ಏನು ತೀರ್ಮಾನ ಆಗೈತೆ ಅನ್ನೋದು ಯಾರಿಗೂ ಗೊತ್ತಿಲ್ಲ. ಅವರೇ ಹೇಳಬೇಕು, ಮೂರು ಜನರಲ್ಲಿ ಅವರೇ ಹೇಳಬೇಕು. ಇದನ್ನು ನಾವು ಹೇಳ್ತಕ್ಕಂಥದ್ದು ಅಲ್ಲ. ಮತ್ತು ಹೈಕಮಾಂಡ್ ಇದ್ರ ಬಗ್ಗೆ ಯಾರಿಗೂ ಚರ್ಚೆ ಮಾಡಬಾರ್ದು ಅಂತಕ್ಕಂಥ ಆದೇಶನೂ ಕೂಡ ಮಾಡಿದ್ದಾರೆ. ಇದ್ರ ಬಗ್ಗೆ ನಾವು ಚರ್ಚೆನೂ ಮಾಡಲ್ಲ ಮತ್ತು ಅದರ ನಮಗೆ ಮಾಹಿತಿಯೂ ಇಲ್ಲ.
sir. ಅಂದರೆ ಹಾಂ ಸರ್, ಹೈಕಮಾಂಡ್ ಹೇಳಿದೆ ಅಂತ ನಿನ್ನೆ ಸಿದ್ದರಾಮಯ್ಯ ಸಿದ್ದರಾಮಯ್ಯ ಹೇಳಿದ್ರು ಸರ್.
ಯಾರು ಹೇಳ್ರು? ಯಾರು ಹೇಳ್ರು? ಅವರೇ ಮಾಡೋರಲ್ಲ ಮಂತ್ರಿಮಂಡಲ, ಅವ್ರು ಹೇಳಿದ ಮೇಲೆ ಆಯಿತು.
ಹಾಂ ಸರ್. ಅದೇ ಸರ್, ಹಳೆ ಕಾಂಗ್ರೆಸ್ ಅಂದರೆ ಹಿರಿಯರನ್ನು ಬಿಡ್ತೀವಿ, ಯುವಕರಿಗೆ ಕೊಡ್ತೀವಿ ಅಂತ ಹೇಳಿದ್ರು ಸರ್.
ಓನಪ್ಪ, ಅದರದ್ದು ಪರಮಾಧಿಕಾರ ಇರ್ತಕ್ಕಂಥದ್ದು ಮುಖ್ಯಮಂತ್ರಿಗಳಿಗೆ, ಹೈಕಮಾಂಡಕ್ಕೆ. ಅವ್ರು ಹೇಳಿದ ಮೇಲೆ ಅದ್ರ ಬಗ್ಗೆ ಕಾಮೆಂಟ್ ಮಾಡೋದು ಪ್ರಶ್ನೆ ಬರಲ್ಲಲ್ಲ. ಅವ್ರೇನು ತೀರ್ಮಾನ ತಗೋತಾರೆ ಅದಕ್ಕೆ ನಾವು ಬದ್ಧರಿದ್ದೀವಿ.
Thank you
sir, ಈಗ ಸಿ ಎಮ್ ಅವ್ರು ಹೇಳ್ತಾರೆ ಹೈಕಮಾಂಡ್ ಭೇಟಿ ಬಳಿಕ ಅವ್ರ ನಿರ್ಣಯ ಬಳಿಕ ನಾನು ಬದಲಾವಣೆ ವಿಚಾರ ಮಾಡ್ತೀನಿ, ಇಲ್ಲ ಅಂದರೆ ಐದು ವರ್ಷ ಉಳಿತೀನಿ ಅಂತ. ಅಂದರೆ ಸಿ ಎಮ್ ಬದಲಾವಣೆ ವಿಚಾರ ಏನಾದರೂ ನಡೀತಾ ಅಂತ ರಾಜ್ಯದಲ್ಲಿ?
ನೀವು ಇದು ಅನೇಕ ಬಾರಿ ನಾನು ಹೇಳಿದ್ದೀನಿ, ಮುಖ್ಯಮಂತ್ರಿಗಳಿಗೆ ಮತ್ತು ಪಕ್ಷದ ಅಧ್ಯಕ್ಷರಾಗಿರ್ತಕ್ಕಂಥ ಇವತ್ತಿನ ಉಪಮುಖ್ಯಮಂತ್ರಿಗಳ ಹೈಕಮಾಂಡು ಮಧ್ಯದಲ್ಲಿ ಏನು ತೀರ್ಮಾನ ಆಗೈತೆ ಅನ್ನೋದು ಯಾರಿಗೂ ಗೊತ್ತಿಲ್ಲ. ಅವರೇ ಹೇಳಬೇಕು, ಮೂರು ಜನರಲ್ಲಿ ಅವರೇ ಹೇಳಬೇಕು. ಇದನ್ನು ನಾವು ಹೇಳ್ತಕ್ಕಂಥದ್ದು ಅಲ್ಲ. ಮತ್ತು ಹೈಕಮಾಂಡ್ ಇದ್ರ ಬಗ್ಗೆ ಯಾರಿಗೂ ಚರ್ಚೆ ಮಾಡಬಾರ್ದು ಅಂತಕ್ಕಂಥ ಆದೇಶನೂ ಕೂಡ ಮಾಡಿದ್ದಾರೆ. ಇದ್ರ ಬಗ್ಗೆ ನಾವು ಚರ್ಚೆನೂ ಮಾಡಲ್ಲ ಮತ್ತು ಅದರ ನಮಗೆ ಮಾಹಿತಿಯೂ ಇಲ್ಲ.
sir. ಅಂದರೆ ಹಾಂ ಸರ್, ಹೈಕಮಾಂಡ್ ಹೇಳಿದೆ ಅಂತ ನಿನ್ನೆ ಸಿದ್ದರಾಮಯ್ಯ ಸಿದ್ದರಾಮಯ್ಯ ಹೇಳಿದ್ರು ಸರ್.
ಯಾರು ಹೇಳ್ರು? ಯಾರು ಹೇಳ್ರು? ಅವರೇ ಮಾಡೋರಲ್ಲ ಮಂತ್ರಿಮಂಡಲ, ಅವ್ರು ಹೇಳಿದ ಮೇಲೆ ಆಯಿತು.
ಹಾಂ ಸರ್. ಅದೇ ಸರ್, ಹಳೆ ಕಾಂಗ್ರೆಸ್ ಅಂದರೆ ಹಿರಿಯರನ್ನು ಬಿಡ್ತೀವಿ, ಯುವಕರಿಗೆ ಕೊಡ್ತೀವಿ ಅಂತ ಹೇಳಿದ್ರು ಸರ್.
ಓನಪ್ಪ, ಅದರದ್ದು ಪರಮಾಧಿಕಾರ ಇರ್ತಕ್ಕಂಥದ್ದು ಮುಖ್ಯಮಂತ್ರಿಗಳಿಗೆ, ಹೈಕಮಾಂಡಕ್ಕೆ. ಅವ್ರು ಹೇಳಿದ ಮೇಲೆ ಅದ್ರ ಬಗ್ಗೆ ಕಾಮೆಂಟ್ ಮಾಡೋದು ಪ್ರಶ್ನೆ ಬರಲ್ಲಲ್ಲ. ಅವ್ರೇನು ತೀರ್ಮಾನ ತಗೋತಾರೆ ಅದಕ್ಕೆ ನಾವು ಬದ್ಧರಿದ್ದೀವಿ.
Thank you.
Sir, ಈಗ ಸಿ ಎಮ್ ಅವ್ರು ಹೇಳ್ತಾರೆ ಹೈಕಮಾಂಡ್ ಭೇಟಿ ಬಳಿಕ ಅವ್ರ ನಿರ್ಣಯ ಬಳಿಕ ನಾನು ಬದಲಾವಣೆ ವಿಚಾರ ಮಾಡ್ತೀನಿ, ಇಲ್ಲ ಅಂದರೆ ಐದು ವರ್ಷ ಉಳಿತೀನಿ ಅಂತ. ಅಂದರೆ ಸಿ ಎಮ್ ಬದಲಾವಣೆ ವಿಚಾರ ಏನಾದರೂ ನಡೀತಾ ಅಂತ ರಾಜ್ಯದಲ್ಲಿ?
<laughs> ನೀವು ಇದು ಅನೇಕ ಬಾರಿ ನಾನು ಹೇಳಿದ್ದೀನಿ, ಮುಖ್ಯಮಂತ್ರಿಗಳಿಗೆ ಮತ್ತು ಪಕ್ಷದ ಅಧ್ಯಕ್ಷರಾಗಿರ್ತಕ್ಕಂಥ ಇವತ್ತಿನ ಉಪಮುಖ್ಯಮಂತ್ರಿಗಳ ಹೈಕಮಾಂಡು ಮಧ್ಯದಲ್ಲಿ ಏನು ತೀರ್ಮಾನ ಆಗೈತೆ ಅನ್ನೋದು ಯಾರಿಗೂ ಗೊತ್ತಿಲ್ಲ. ಅವರೇ ಹೇಳಬೇಕು, ಮೂರು ಜನರಲ್ಲಿ ಅವರೇ ಹೇಳಬೇಕು. ಇದನ್ನು ನಾವು ಹೇಳ್ತಕ್ಕಂಥದ್ದು ಅಲ್ಲ. ಮತ್ತು ಹೈಕಮಾಂಡ್ ಇದ್ರ ಬಗ್ಗೆ ಯಾರಿಗೂ ಚರ್ಚೆ ಮಾಡಬಾರ್ದು ಅಂತಕ್ಕಂಥ ಆದೇಶನೂ ಕೂಡ ಮಾಡಿದ್ದಾರೆ. ಇದ್ರ ಬಗ್ಗೆ ನಾವು ಚರ್ಚೆನೂ ಮಾಡಲ್ಲ ಮತ್ತು ಅದರ ನಮಗೆ ಮಾಹಿತಿಯೂ ಇಲ್ಲ.
ಅಂದರೆ ಹಾಂ ಸರ್, ಹೈಕಮಾಂಡ್ ಹೇಳಿದೆ ಅಂತ ನಿನ್ನೆ ಸಿದ್ದರಾಮಯ್ಯ ಸಿದ್ದರಾಮಯ್ಯ ಹೇಳಿದ್ರು ಸರ್.
ಯಾರು ಹೇಳ್ರು? ಯಾರು ಹೇಳ್ರು? ಅವರೇ ಮಾಡೋರಲ್ಲ ಮಂತ್ರಿಮಂಡಲ, ಅವ್ರು ಹೇಳಿದ ಮೇಲೆ ಆಯಿತು.
ಹಾಂ ಸರ್. ಅದೇ ಸರ್, ಹಳೆ ಕಾಂಗ್ರೆಸ್ ಅಂದರೆ ಹಿರಿಯರನ್ನ ಬಿಡ್ತೀವಿ, ಯುವಕರಿಗೆ ಕೊಡ್ತೀವಿ ಅಂತ ಹೇಳಿದ್ರು ಸರ್.
ಓನಪ್ಪ, ಅದರದ್ದು ಪರಮಾಧಿಕಾರ ಇರ್ತಕ್ಕಂಥದ್ದು ಮುಖ್ಯಮಂತ್ರಿಗಳಿಗೆ, ಹೈಕಮಾಂಡಕ್ಕೆ. ಅವ್ರು ಹೇಳಿದ ಮೇಲೆ ಅದ್ರ ಬಗ್ಗೆ ಕಾಮೆಂಟ್ ಮಾಡೋದು ಪ್ರಶ್ನೆ ಬರಲ್ಲಲ್ಲ. ಅವ್ರೇನು ತೀರ್ಮಾನ ತಗೋತಾರೆ ಅದಕ್ಕೆ ನಾವು ಬದ್ಧರಿದ್ದೀವಿ.
Thank you
sir, ಈಗ ಸಿ ಎಮ್ ಅವ್ರು ಹೇಳ್ತಾರೆ ಹೈಕಮಾಂಡ್ ಭೇಟಿ ಬಳಿಕ ಅವ್ರ ನಿರ್ಣಯ ಬಳಿಕ ನಾನು ಬದಲಾವಣೆ ವಿಚಾರ ಮಾಡ್ತೀನಿ, ಇಲ್ಲ ಅಂದರೆ ಐದು ವರ್ಷ ಉಳಿತೀನಿ ಅಂತ. ಅಂದರೆ ಸಿ ಎಮ್ ಬದಲಾವಣೆ ವಿಚಾರ ಏನಾದರೂ ನಡೀತಾ ಅಂತ ರಾಜ್ಯದಲ್ಲಿ?
<laughs> ನೀವು ಇದು ಅನೇಕ ಬಾರಿ ನಾನು ಹೇಳಿದ್ದೀನಿ, ಮುಖ್ಯಮಂತ್ರಿಗಳಿಗೆ ಮತ್ತು ಪಕ್ಷದ ಅಧ್ಯಕ್ಷರಾಗಿರ್ತಕ್ಕಂಥ ಇವತ್ತಿನ ಉಪಮುಖ್ಯಮಂತ್ರಿಗಳ ಹೈಕಮಾಂಡು ಮಧ್ಯದಲ್ಲಿ ಏನು ತೀರ್ಮಾನ ಆಗೈತೆ ಅನ್ನೋದು ಯಾರಿಗೂ ಗೊತ್ತಿಲ್ಲ. ಅವರೇ ಹೇಳಬೇಕು, ಮೂರು ಜನರಲ್ಲಿ ಅವರೇ ಹೇಳಬೇಕು. ಇದನ್ನು ನಾವು ಹೇಳ್ತಕ್ಕಂಥದ್ದು ಅಲ್ಲ. ಮತ್ತು ಹೈಕಮಾಂಡ್ ಇದ್ರ ಬಗ್ಗೆ ಯಾರಿಗೂ ಚರ್ಚೆ ಮಾಡಬಾರ್ದು ಅಂತಕ್ಕಂಥ ಆದೇಶನೂ ಕೂಡ ಮಾಡಿದ್ದಾರೆ. ಇದ್ರ ಬಗ್ಗೆ ನಾವು ಚರ್ಚೆನೂ ಮಾಡಲ್ಲ ಮತ್ತು ಅದರ ನಮಗೆ ಮಾಹಿತಿಯೂ ಇಲ್ಲ.
sir. ಅಂದರೆ ಹಾಂ ಸರ್, ಹೈಕಮಾಂಡ್ ಹೇಳಿದೆ ಅಂತ ನಿನ್ನೆ ಸಿದ್ದರಾಮಯ್ಯ ಸಿದ್ದರಾಮಯ್ಯ ಹೇಳಿದ್ರು ಸರ್.
ಯಾರು ಹೇಳ್ರು? ಯಾರು ಹೇಳ್ರು? ಅವರೇ ಮಾಡೋರಲ್ಲ ಮಂತ್ರಿಮಂಡಲ, ಅವ್ರು ಹೇಳಿದ ಮೇಲೆ ಆಯಿತು.
ಹಾಂ ಸರ್. ಅದೇ ಸರ್, ಹಳೆ ಕಾಂಗ್ರೆಸ್ ಅಂದರೆ ಹಿರಿಯರನ್ನ ಬಿಡ್ತೀವಿ, ಯುವಕರಿಗೆ ಕೊಡ್ತೀವಿ ಅಂತ ಹೇಳಿದ್ರು ಸರ್.
ಓನಪ್ಪ, ಅದರದ್ದು ಪರಮಾಧಿಕಾರ ಇರ್ತಕ್ಕಂಥದ್ದು ಮುಖ್ಯಮಂತ್ರಿಗಳಿಗೆ, ಹೈಕಮಾಂಡಕ್ಕೆ. ಅವ್ರು ಹೇಳಿದ ಮೇಲೆ ಅದ್ರ ಬಗ್ಗೆ ಕಾಮೆಂಟ್ ಮಾಡೋದು ಪ್ರಶ್ನೆ ಬರಲ್ಲಲ್ಲ. ಅವ್ರೇನು ತೀರ್ಮಾನ ತಗೋತಾರೆ ಅದಕ್ಕೆ ನಾವು ಬದ್ಧರಿದ್ದೀವಿ.
Thank you
sir, ಈಗ ಸಿ ಎಮ್ ಅವ್ರು ಹೇಳ್ತಾರೆ ಹೈಕಮಾಂಡ್ ಭೇಟಿ ಬಳಿಕ ಅವ್ರ ನಿರ್ಣಯ ಬಳಿಕ ನಾನು ಬದಲಾವಣೆ ವಿಚಾರ ಮಾಡ್ತೀನಿ, ಇಲ್ಲ ಅಂದರೆ ಐದು ವರ್ಷ ಉಳಿತೀನಿ ಅಂತ. ಅಂದರೆ ಸಿ ಎಮ್ ಬದಲಾವಣೆ ವಿಚಾರ ಏನಾದರೂ ನಡೀತಾ ಅಂತ ರಾಜ್ಯದಲ್ಲಿ?
<laughs> ನೀವು ಇದು ಅನೇಕ ಬಾರಿ ನಾನು ಹೇಳಿದ್ದೀನಿ, ಮುಖ್ಯಮಂತ್ರಿಗಳಿಗೆ ಮತ್ತು ಪಕ್ಷದ ಅಧ್ಯಕ್ಷರಾಗಿರ್ತಕ್ಕಂಥ ಇವತ್ತಿನ ಉಪಮುಖ್ಯಮಂತ್ರಿಗಳ ಹೈಕಮಾಂಡು ಮಧ್ಯದಲ್ಲಿ ಏನು ತೀರ್ಮಾನ ಆಗೈತೆ ಅನ್ನೋದು ಯಾರಿಗೂ ಗೊತ್ತಿಲ್ಲ. ಅವರೇ ಹೇಳಬೇಕು, ಮೂರು ಜನರಲ್ಲಿ ಅವರೇ ಹೇಳಬೇಕು. ಇದನ್ನು ನಾವು ಹೇಳ್ತಕ್ಕಂಥದ್ದು ಅಲ್ಲ. ಮತ್ತು ಹೈಕಮಾಂಡ್ ಇದ್ರ ಬಗ್ಗೆ ಯಾರಿಗೂ ಚರ್ಚೆ ಮಾಡಬಾರ್ದು ಅಂತಕ್ಕಂಥ ಆದೇಶನೂ ಕೂಡ ಮಾಡಿದ್ದಾರೆ. ಇದ್ರ ಬಗ್ಗೆ ನಾವು ಚರ್ಚೆನೂ ಮಾಡಲ್ಲ ಮತ್ತು ಅದರ ನಮಗೆ ಮಾಹಿತಿಯೂ ಇಲ್ಲ.
sir. ಅಂದರೆ ಹಾಂ ಸರ್, ಹೈಕಮಾಂಡ್ ಹೇಳಿದೆ ಅಂತ ನಿನ್ನೆ ಸಿದ್ದರಾಮಯ್ಯ ಸಿದ್ದರಾಮಯ್ಯ ಹೇಳಿದ್ರು ಸರ್.
ಯಾರು ಹೇಳ್ರು? ಯಾರು ಹೇಳ್ರು?
ಅವರೇ ಮಾಡೋರಲ್ಲ ಮಂತ್ರಿಮಂಡಲ, ಅವ್ರು ಹೇಳಿದ ಮೇಲೆ ಆಯಿತು.
ಹಾಂ ಸರ್. ಅದೇ ಸರ್, ಹಳೆ ಕಾಂಗ್ರೆಸ್ ಅಂದರೆ ಹಿರಿಯರನ್ನ ಬಿಡ್ತೀವಿ, ಯುವಕರಿಗೆ ಕೊಡ್ತೀವಿ ಅಂತ ಹೇಳಿದ್ರು ಸರ್.
ಓನಪ್ಪ, ಅದರದ್ದು ಪರಮಾಧಿಕಾರ ಇರ್ತಕ್ಕಂಥದ್ದು ಮುಖ್ಯಮಂತ್ರಿಗಳಿಗೆ, ಹೈಕಮಾಂಡಕ್ಕೆ. ಅವ್ರು ಹೇಳಿದ ಮೇಲೆ ಅದ್ರ ಬಗ್ಗೆ ಕಾಮೆಂಟ್ ಮಾಡೋದು ಪ್ರಶ್ನೆ ಬರಲ್ಲಲ್ಲ. ಅವ್ರೇನು ತೀರ್ಮಾನ ತಗೋತಾರೆ ಅದಕ್ಕೆ ನಾವು ಬದ್ಧರಿದ್ದೀವಿ.
Thank you.
Sir, ಈಗ ಸಿ ಎಮ್ ಅವ್ರು ಹೇಳ್ತಾರೆ ಹೈಕಮಾಂಡ್ ಭೇಟಿ ಬಳಿಕ ಅವ್ರ ನಿರ್ಣಯ ಬಳಿಕ ನಾನು ಬದಲಾವಣೆ ವಿಚಾರ ಮಾಡ್ತೀನಿ, ಇಲ್ಲ ಅಂದ್ರೆ ಐದು ವರ್ಷ ಉಳಿತೀನಿ ಅಂತ. ಅಂದರೆ ಸಿ ಎಂ ಬದಲಾವಣೆ ವಿಚಾರ ಏನಾದರೂ ನಡೀತಾ ಅಂತ ರಾಜ್ಯದಲ್ಲಿ?
<laughs> ನೀವು ಇದು ಅನೇಕ ಬಾರಿ ನಾನು ಹೇಳಿದ್ದೀನಿ, ಮುಖ್ಯಮಂತ್ರಿಗಳಿಗೆ ಮತ್ತು ಪಕ್ಷದ ಅಧ್ಯಕ್ಷರಾಗಿರ್ತಕ್ಕಂಥ ಇವತ್ತಿನ ಉಪಮುಖ್ಯಮಂತ್ರಿಗಳ ಹೈಕಮಾಂಡು ಮಧ್ಯದಲ್ಲಿ ಏನು ತೀರ್ಮಾನ ಆಗೈತೆ ಅನ್ನೋದು ಯಾರಿಗೂ ಗೊತ್ತಿಲ್ಲ. ಅವರೇ ಹೇಳಬೇಕು, ಮೂರು ಜನರಲ್ಲಿ ಅವರೇ ಹೇಳಬೇಕು. ಇದನ್ನು ನಾವು ಹೇಳ್ತಕ್ಕಂಥದ್ದು ಅಲ್ಲ. ಮತ್ತು ಹೈಕಮಾಂಡ್ ಇದ್ರ ಬಗ್ಗೆ ಯಾರಿಗೂ ಚರ್ಚೆ ಮಾಡಬಾರ್ದು ಅಂತಕ್ಕಂಥ ಆದೇಶನೂ ಕೂಡ ಮಾಡಿದ್ದಾರೆ. ಇದ್ರ ಬಗ್ಗೆ ನಾವು ಚರ್ಚೆನೂ ಮಾಡಲ್ಲ ಮತ್ತು ಅದರ ನಮಗೆ ಮಾಹಿತಿಯೂ ಇಲ್ಲ.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.